ಕನ್ನಡ ಇಂಡಸ್ಟ್ರಿಯಲ್ಲಿ ಸಿ ಫಾರ್ ಕಾಂಟ್ರವರ್ಸಿನೋ ಡಿ ಫಾರ್ ಕಾಂಟ್ರವರ್ಸಿನೋ ಅಂತ ಹೇಳಿ ಯಾರಿಗೂ ಕೂಡ ಗೊತ್ತಾಗ್ತಿಲ್ಲ. ಯಾಕಂತ ಹೇಳಿದ್ರೆ ದರ್ಶನ್ ಫ್ಯಾನ್ಸು ಇವಾಗಿಂದ ಅಲ್ಲ, ತುಂಬ ವರ್ಷಗಳಿಂದ ಎಲ್ಲರನ್ನು ಟ್ರೋಲ್ ಮಾಡೋದು, ಅಸಹ್ಯವಾಗಿ ಕಮೆಂಟ್ ಮಾಡೋದು, ಅವರ ಪ್ರೊಫೈಲ್ಗಳನ್ನು ತಗೊಂಡು ಹೆಂಗಸನ್ನ ಗಂಡ್ಸ್ ಮಾಡೋದು, ಗಂಡಸನ್ನ ಹೆಂಗ್ಸ್ ಮಾಡೋವಂಥದ್ದು, ಸಿಕ್ಕಾಪಟ್ಟೆ ಕೆಟ್ಟ ಕೆಟ್ಟ ಪದಗಳನ್ನು ಬಳಸಿ ಅವರನ್ನ ಬೈಯುವಂತಹ ಕೆಲಸಗಳನ್ನ ಮಾಡ್ತಾನೆ ಇರ್ತಾರೆ. ಇತ್ತೀಚೆಗೆ ನೀವು ನೋಡ್ಬೋದು, ಆಂಧ್ರ ಪ್ರದೇಶದ ಹಲವಾರು ಟಿವಿ ಚಾನೆಲ್ಗಳಲ್ಲಿ ದರ್ಶನ್ ಅವರ ಬಗ್ಗೆ ಒಂದು ನೆಗೆಟಿವ್ ಆಗಿ ಏನೋ ಅಂತೂ ಬಂತು ಅಂತ ಹೇಳಿ ಅವರನ್ನ ಸಿಕ್ಕಾಪಟ್ಟೆ ರೋಸ್ಟ್ಗಳನ್ನ, ಟ್ರೋಲ್ಗಳನ್ನ ಮಾಡಿದ್ರು. ಆದ್ರೆ ದರ್ಶನ್ ಫ್ಯಾನ್ಸ್ನ ಬಗ್ಗೆ ಇತ್ತೀಚೆಗೆ ಈಗ ಸಿಕ್ಕಾಪಟ್ಟೆ ಕಂಪ್ಲೇಂಟ್ಗಳು ಹೋಗ್ತಾ ಇದೆ. ಅದರಲ್ಲಿ ಮುಖ್ಯವಾಗಿ ಈಗ ನೀವು ಗೊತ್ತಿರಬಹುದು, ಸೊ ಸದ್ಯಕ್ಕೆ ನಡೀತಿರುವಂತಹ ರಮ್ಯಾ ಹಾಗೆ Darshan fans controversy. So Ramya ಹಾಗೂ ದರ್ಶನ್ ಅವರ ನಡುವೆ ಯಾವುದೇ ರೀತಿಯಾದಂತಹ ವೈಮನಸ್ಸುಗಳಿಲ್ಲ. ಆದ್ರೆ ರೇಣುಕಾ ಸ್ವಾಮಿಯ ಒಂದು ಕೊಲೆ ಪ್ರಕರಣದಲ್ಲಿ ದರ್ಶನ್ ಅವರು ಏನು ಜೈಲಿಗೆ ಹೋಗಿದ್ರು, ಅದರ ಸಂಬಂಧವಾಗಿ ಅವಾಗವಾಗ ರಮ್ಯಾ ಅವರು ಪೋಸ್ಟ್ಗಳನ್ನ ಮಾಡ್ತಿರ್ತಾರೆ. ರೇಣುಕಾ ಸ್ವಾಮಿ ಕುಟುಂಬಕ್ಕೆ ನ್ಯಾಯ ಸಿಗಬೇಕು ಅಂತಲೂ ಕೂಡ ಕೇಳ್ಕೊತಿರ್ತಾರೆ. ಆದ್ರೆ ಸುಪ್ರೀಂ ಕೋರ್ಟ್ ಅಲ್ಲಿ ಇತ್ತೀಚೆಗೆ ನೀವು ನೋಡ್ಬೋದು, ಸುಪ್ರೀಂ ಕೋರ್ಟ್ ಅಲ್ಲಿ ದರ್ಶನ್ ಅವರ ಬೇಲ್ ರದ್ದಾಗುತ್ತೋ ಅಥವಾ ಇಲ್ವಾ ಅಂತ ಹೇಳಿ ಕಾಯ್ತಾ ಇದ್ದಾರೆ ಎಲ್ಲರೂ ಕೂಡ. ಇನ್ನು 8-7 ದಿನಗಳಲ್ಲಿ ಅದರ ಬಗ್ಗೆ ಒಂದು ಸ್ಪಷ್ಟವಾದಂತಹ ಒಂದು ತೀರ್ಪು ಕೂಡ ಹೊರಗಡೆ ಬರುತ್ತೆ. ಅದರ ಬಗ್ಗೆ ರಮ್ಯಾ ಅವರು ಒಂದು ಪೋಸ್ಟ್ ಅನ್ನ ಮಾಡಿರ್ತಾರೆ ತಮ್ಮ ಎಕ್ಸ್ ಖಾತೆಯಲ್ಲಿ. ಅದಕ್ಕೆ ಈಗ ದರ್ಶನ್ ಫ್ಯಾನ್ಸ್ ಎಲ್ಲರೂ ಕೂಡ ಕಿಡಿ ಕಾರ್ತಿದ್ದಾರೆ. ಅದರ ಜೊತೆಗೆ ಕೆಟ್ಟ ಕೆಟ್ಟ ಪದಗಳನ್ನ ಬಳಸಿ ರಮ್ಯರನ್ನ ಹೀಗೆ ಸಿಕ್ಕಾಪಟ್ಟೆ ಟ್ರೋಲ್ಗಳನ್ನ ಮಾಡ್ಲಿಕ್ಕೆ ಶುರು ಮಾಡಿದ್ದಾರೆ. ಸೊ ರಮ್ಯಾ ಅವರು ಕೂಡ ಈಗ ನಮ್ಮ ಮೀಡಿಯಾಗಳಿಗೆ ಬಂದು ಅದರ ಬಗ್ಗೆನೂ ಕೂಡ ಎಲ್ಲಾನು ಕೂಡ ಹೇಳ್ಕೊಂಡಿದ್ದಾರೆ. ಜೊತೆಗೆ ತಮ್ಮ ಇನ್ಸ್ಟಾಗ್ರಾಮ್ ಖಾತೆಯಲ್ಲಿ ಅದರ ಎಲ್ಲಾನು ಒಂದು ಸ್ಟೋರಿಗಳನ್ನು ಹಾಕಿದ್ದಾರೆ. ತೀವ್ರ ಕೆಟ್ಟ ಪದಗಳನ್ನ ಬಳಸಿದ್ದಾರೆ, ಸಿಕ್ಕಾಪಟ್ಟೆ ಕೆಟ್ಟ ಪದಗಳು, ಅವರನ್ನ ತೋರ್ಸ್ಲಿಕ್ಕಾಗಲ್ಲ ಅಷ್ಟು ಕೆಟ್ಟ ಪದಗಳನ್ನ ಬಳಸಿ ರಮ್ಯಾವನ್ನ ನಿಂದಿಸಿದ್ದಾರೆ. ಸೊ ಅಷ್ಟೇ ಅಲ್ಲ, ಈಗ ರಮ್ಯಾ ಅವರು ಮಹಿಳಾ ಆಯೋಗಕ್ಕೂ ಕೂಡ ಅದರ ಬಗ್ಗೆ ಕಂಪ್ಲೇಂಟ್ ಅನ್ನ ಕೊಟ್ಟಿದ್ರು. ಈಗ ಮಹಿಳಾ ಆಯೋಗ ಪೊಲೀಸರಿಗೂ ಕೂಡ ಒಂದು ಲೆಟರ್ನ ಬರ್ದಿದೆ. ಸೊ ಈಗ ನೀವೇನ್ ನೋಡ್ತಿದ್ರೆ ಈ ಲೆಟರ್ ಅಲ್ಲಿ ರಮ್ಯಾ ಅವರು ಹಾಗೂ ಮಹಿಳಾ ಆಯೋಗ ಎರಡು ಸೇರ್ಕೊಂಡು ಯಾರ್ಯಾರು ಕೆಟ್ಟದಾಗಿ ಪೋಸ್ಟ್ಗಳನ್ನ ಹಾಕ್ತಿದ್ದಾರೆ, ಹಾಗೆ ರಮ್ಯನ ವಿರುದ್ಧ ಕೆಟ್ಟ ಕೆಟ್ಟ ಪೋಸ್ಟ್ಗಳನ್ನ ಮಾಡ್ಕೊಂಡು ಅವರ ವಿರುದ್ಧ ಏನು ಕೆಟ್ಟ ಕೆಟ್ಟ ಪದಗಳನ್ನ ಬಳಸ್ತಿದ್ದಾರೆ, ಅವರೆಲ್ರಿಗೂ ಕೂಡ ಶಿಕ್ಷೆ ಆಗ್ಬೇಕು, ಅವರನ್ನ ಕ್ರಮ ಕೈಗೊಳ್ಳಿ ಅವರ ವಿರುದ್ಧ ಅಂತ ಹೇಳಿ ಮಹಿಳಾ ಆಯೋಗ ಈಗ ಪತ್ರ ಬರೆದಿದೆ. ಸೊ ದರ್ಶನ್ ಫ್ಯಾನ್ಸ್ ಗಳಿಗೆ ಒಂದೇ ಒಂದು ಕಿವಿ ಮಾತು ಏನಂತ ಹೇಳಿದ್ರೆ, ದರ್ಶನರೇ ಆಗಿರ್ಬೋದು ಅಥವಾ ದರ್ಶನ್ ಪೇಜ್ ಗಳನ್ನ ನಡೆಸುವಂತಹ ಒಂದು ಈ ಕ್ರಿಯೇಟರ್ ಯಾರಿದ್ದೀರೋ ಎಲ್ಲರೂ ಕೂಡ ನೀವು ಅವರಿಗೆಲ್ಲರೂ ಕೂಡ ಒಂದು ಕಿವಿ ಮಾತನ್ನ ಹೇಳ್ಬೇಕಾಗತ್ತೆ. ಇದರಿಂದ ಕೇವಲ ಅಭಿಮಾನಿಗಳಿಗೆ ಅಷ್ಟೇ ಅಲ್ಲ ತೊಂದರೆ, ಮುಂದೆ ದರ್ಶನ್ಗೂ ಕೂಡ ತೊಂದರೆ ಆಗುವಂತಹ ಸಾಧ್ಯತೆಗಳು ಇರ್ತದೆ. ಯಾಕಂತ ಹೇಳಿದ್ರೆ ಒಂದು ದೊಡ್ಡ ರೀತಿಯಾದಂತಹ ಹೆಸರು ಗಳಿಸಿರುವಂತಹ ದರ್ಶನ್ ಪದೇ ಪದೇ ಇಂತಹ ಕೆಟ್ಟ ಒಂದು ವಿಚಾರಗಳಲ್ಲಿ ಪದೇ ಪದೇ ಅವರ ಹೆಸರು ಮುನ್ನೆಲೆಗೆ ಬರ್ತಾ ಇರೋದು ಅವರಿಗೆಲ್ಲ ಒಂದ್ ಕಡೆ ಧಕ್ಕೆ ಆಗತ್ತೆ ಅಂತ ಹೇಳಿ ನಮಗೆ ಅನ್ಸುತ್ತೆ. ಸೊ ರಮ್ಯಾ ಅವರಾಗಿರ್ಬೋದು, ಯಾರೇ ಆಗಿರ್ಬೋದು, ಯಾರ ಪರವಾಗಿ ಮಾತಾಡ್ಬೇಕು, ಯಾರ ವಿರುದ್ಧವಾಗಿ ಮಾತಾಡ್ಬೇಕು ಅನ್ನೋ ಒಂದು ಸ್ವಾತಂತ್ರ್ಯ ಇದ್ದೇ ಇರುತ್ತೆ. ಸೊ ಒಂದು ಕೊಲೆ ಪ್ರಕರಣದಲ್ಲಿ ಅವರ ಅಭಿಪ್ರಾಯನ ಅವರು ಹಂಚ್ಕೊಂಡಿದ್ದಾರೆ. ಅದನ್ನ ತಗೊಂಡು ಕೆಟ್ಟ ಕೆಟ್ಟ ರೀತಿಯಾದಂತಹ ಕಮೆಂಟ್ಗಳನ್ನ ಮಾಡೋದು, ಟ್ರೋಲ್ಗಳನ್ನ ಮಾಡೋದು, ಅಸಹ್ಯವಾಗಿ ಮಾತನಾಡೋದು, ಅವರ ಶೀಲದ ಬಗ್ಗೆ ಮಾತನಾಡೋದು ಅಷ್ಟು ಒಳ್ಳೇದಲ್ಲ ಅಂತ ಹೇಳಿ ನಮಗನ್ಸುತ್ತೆ. ದಯವಿಟ್ಟು ಈಗಲೇ ಇದನ್ನ ಎಲ್ಲನೂ ಕೂಡ ನಿಲ್ಲಿಸ್ಬಿಟ್ಟು ಕನ್ನಡ ಇಂಡಸ್ಟ್ರಿಯಲ್ಲಿ ಒಂದು ಒಳ್ಳೆಯ ಹೆಸರನ್ನ ಗಳಿಸಿದ್ದಾರೆ ದರ್ಶನ್, ಅದಕ್ಕೆ ಸಪೋರ್ಟ್ ಅನ್ನ ಮಾಡಿ. ಇಲ್ಲ ಅಂದ್ರೆ ಅವರ ಹೆಸರು ಹೇಳ್ಕೊಂಡು ಈ ತರ ಕಚಡ ಕೆಲಸಗಳನ್ನ ಮಾಡೋದನ್ನ ನಿಲ್ಲಿಸಿ ಅಂತ ಹೇಳಿ ನಾನು ಕೇಳ್ಕೊಳಕ್ ಇಷ್ಟಪಡ್ತೀನಿ. ಸೊ ರಮ್ಯಾ ಅವ್ರು ಹೇಳಿದ್ರ ಪ್ರಕಾರ ಅವ್ರು ಮಾಡ್ತಿರೋ ಮೆಸೇಜ್ಗಳನ್ನ ನೋಡಿದ್ರೆ ರೇಣುಕಾ ಸ್ವಾಮಿಗೂ ಹಾಗೂ ಇವರಿಗೂ ಯಾವುದೇ ರೀತಿಯಾದಂತಹ ಒಂದು ವ್ಯತ್ಯಾಸನೇ ಇಲ್ಲ. ಇವರು ರೇಣುಕಾ ಸ್ವಾಮಿಗಿಂತ ಡಬಲ್ ಕಚಡ ನನ್ನ ಮಕ್ಕಳು ತರ ಮೆಸೇಜ್ಗಳನ್ನ ಮಾಡಿದ್ದಾರೆ. ಅವ್ನು ನೋಡಿದ್ರೆ ಅಸಹ್ಯ ಅನಿಸ್ತಿದೆ. ಸೊ ಇದ್ರ ಬಗ್ಗೆ ನಿಮಗೆ ಅನಿಸುತ್ತೆ ಅದನ್ನ ಕಮೆಂಟ್ ಮಾಡಿ ನಮಗೆ ತಿಳಿಸಿ. Thank you.